ಹಾಯ್ ಎಲ್ಲ ಸ್ನೇಹಿತರೆ, welcome back to another new video. ನಾನು ನಿಮ್ಮ ವಿಶ್ವಾಸ್. ಎಲ್ಲಪ್ಪ ಹೊರಟಿದ್ದೀನಿ ಇವತ್ತು ಅಂತಂದರೆ ಮೈಸೂರು ಒನ್ ಡೇ ಟ್ರಿಪ್ಪು. ತುಂಬ ದಿವಸ ಆಗಿತ್ತು ಮೈಸೂರು ಕಡೆ ಹೊರಟೆ. ಅದು ನಮ್ಮ ಫ್ರೆಂಡ್ ಕಡೆಯಿಂದ ಒಂದು ಬಾಡಿಗೆ ಬಂತು. ಶುಕ್ರವಾರ ಹೋಗ್ತಾ ಇರೋದು. ಕಂಪ್ನಿ ಇವತ್ತು ನಾನು ಲೀವ್ ಹಾಕಿದ್ದೀನಿ. ಡೈರೆಕ್ಟು ಮೈಸೂರು ಇವಾಗ ಮಾರತಳ್ಳಿ ಹೋಗಿ ಪಿಕಪ್ ಮಾಡ್ಕೊಬೇಕಾದ್ರೆ ಮಾರತಳ್ಳಿಯಲ್ಲಿ ಪಾಯಿಂಟು. ನಮ್ಮ ಬಲರಾಮ ಎಲ್ಲವನಪ್ಪ ಅಂತಂದರೆ ಇವತ್ತು ಶೆಡ್ ಹತ್ರ ಹಾಕಿಲ್ಲ, ಇಲ್ಲ ಮನೆ ಹತ್ರನೇ ಹಾಕ್ಕೊಂಡಿದ್ದೆ. ವಾರ್ಮಪ್ಪಿಗೆ ಬಿಟ್ಟಿದ್ದೀನಿ. ಅಮ್ಮ ಇವಾಗ ಬಂದಿದ್ರು ಎದ್ದೆ, ಒಂದು ಟಾಟಾ ಬೈ ಬೈ ಹೇಳಿ ಬಲರಾಮನ ಒಂದು ವಾರ್ಮಪ್ ಬಿಟ್ಟಿದ್ದೀನಿ. ಸೀದಾ ಇವತ್ತು ನಮ್ಮ ಪಯಣ ಮೈಸೂರು ಕಡೆ. ಫುಲ್ ಇವತ್ತು ಮೈಸೂರು ಎಕ್ಸ್ಪ್ಲೋರ್ ಮಾಡೋಣ. ಏನು ಕತೆ, ಎಷ್ಟು ಬಾಡಿಗೆ, ಎಲ್ಲಿ ಏನು ಎತ್ತ, ಎಷ್ಟೆಷ್ಟು ಪ್ಲೇಸ್ ನೋಡ್ತಾರೆ. ಇದು ಆ್ಯಕ್ಚುಲಿ ಪ್ಯಾಕೇಜ್ ಮಾತಾಡಿರೋದು. ಹೋಗ್ತಾ ಹೋಗ್ತಾ ಇದ್ರ ಬಗ್ಗೆ ಎಲ್ಲ ಮಾತಾಡೋಣ ಕ್ಲೀನಾಗಿ. ಪಿಕಪ್ ಪಾಯಿಂಟ್ ಬಂದ್ಬಿಟ್ಟು ಐದು ಮುಕ್ಕಾಲಿಂದ ಆರು ಗಂಟೆಗೆ ಇರೋದು ಮಾರತಳ್ಳಿಯಲ್ಲಿ. ಈಗ ಆಲ್ಮೋಸ್ಟ್ ಟೈಮ್ ಬಂದು ಐದು ಗಂಟೆ, ಇನ್ನೊಂದು ಮುಕ್ಕಾಲು ಗಂಟೆ ಟೈಮ್ ಐತೆ. ಸೀದಾ ಅಲ್ಲಿ ಹೊಡಿಬೇಕು. ಆಲ್ರೆಡಿ ಕಸ್ಟಮರ್ ಫೋನ್ ಹಾಕಿರೋ, ಸರ್ ಎಲ್ಲ ರೆಡಿ ಆಗಿದೆ, ನೀವು ಬರೋದೇ ಕಾಯ್ತಾ ಇರೋದು ಅಂತ. ಡೈರೆಕ್ಟಾಗಿ ರೆಗ್ಯುಲರ್ ಬಂಕಲ್ಲಿ ಸಿ ಎನ್ ಜಿ ಗಿನ್ ಜಿ ಫಿಲ್ ಮಾಡಿಸ್ಕೊಂಡು ಸೀದಾ ಅಲ್ಲಿ ಹೋಗಿ ಪಿಕ್ ಮಾಡ್ಕೊಳೋಣ. ಅಲ್ಲಿ ಹಾಕ್ಸಿದ್ರೆ ಇನ್ನು ನೆಕ್ಸ್ಟು ಡೈರೆಕ್ಟ್ ಆಲ್ಮೋಸ್ಟ್ ಅಲ್ಲಿ ಕೆಂಗೇರಿಯಲ್ಲೋ ಇಲ್ಲೆಲ್ಲ ಹಾಕ್ಸ್ಕೊತೀನಿ. ಅಲ್ಲೆಲ್ಲ ಹಾಕಿಸ್ಕೊಂಡು ಸೀದಾ ಡೈರೆಕ್ಟ್ ಹೊರಟ್ಬಿಟ್ರೆ ಮೈಸೂರು ರೀಚ್ ಆಗ್ಬೋದು. ಅಲ್ಲಿ ಮೈಸೂರು ಆದಮೇಲೆ ಸಿ ಎನ್ ಜಿ ಸಿಗುತ್ತೆ, ಅಲ್ಲೆಲ್ಲ ಹಾಕಿಸ್ಕೊಂಡ್ರೆ ನೋಡೋಣ ಏನು ಕತೆ ಅಂತ. ಬನ್ನಿ, ನಮ್ಮ ಬಲರಾಮನ್ ಕೂಡ ವಾರ್ಮಪ್ ಆದ ಕ್ಲೀನಾಗೆ. ನಮ್ಮ ರೆಗ್ಯುಲರ್ ಬಂಕಲ್ಲಿ ಸಿ ಎನ್ ಜಿ ಗಿನ್ ಜಿ ಫುಲ್ ಮಾಡಿಸ್ಕೊಂಡು ಎಷ್ಟಪ್ಪ ಹಿಡೀತು ಅಂತಂದರೆ ಏಳು ಕೆ ಜಿ ಹಿಡ್ದೈತೆ, ಆರುನೂರ ಮೂವತ್ತೆರಡು ರೂಪಾಯಿ ಫುಲ್ ಮಾಡಿಸ್ಕೊಂಡಿದ್ದು. ಟೈಮ್ ಆಯಿತು, ಬನ್ನಿ ಡೈರೆಕ್ಟ್ ಪಾಯಿಂಟ್ಗೆ ಹೋಗ್ಬಿಟ್ಟು ಅಲ್ಲಿ ಮಾತಾಡೋಣ. ಇಲ್ಲಿ ಮೊದಲೇ ಟೈಮ್ ಇಲ್ಲ. ಸ್ನೇಹಿತರೆ, ಕಸ್ಟಮರ್ನೆಲ್ಲ ಪಿಕ್ ಮಾಡ್ಕೊಂಡು ಸೀದಾ ಜಸ್ಟ್ ಈಗ ತಾನೇ ಮೈಸೂರು ಎಕ್ಸ್ಪ್ರೆಸ್ ಹೈವೇ ಎಂಟ್ರಿ ಅದೇ. ತುಂಬ ಇಷ್ಟ ಆಗಿದ್ದು ಬಿಡಿ ಮೈಸೂರು ಕಡೆ ಬಂದು. ಒಂಥರ ಖುಷಿ ಆಗ್ತಾಯಿದ್ದ ಮೈಸೂರು ಕಡೆ ಹೋಗ್ತಾ ಇದ್ರೆ, ಒಂಥರ ಗುಡ್ ವೈಬ್ಸ್ ಅನ್ಕೊಳ್ಳಿ. ಅಯ್ಯೋ ಶಿವನೇ, ಏನಪ್ಪ ಹಂಗಂತ ಇದ್ದಂಗೆ ಭಯಂಕರ ಜಾಮು ಇಲ್ಲಿಗೆ ಕಾಣಿಸ್ತೈತೆ. ಏನು ಈ ರೇಂಜಿಗೆ ಜಾಮ ಅಯ್ಯಪ್ಪ, ಎಲ್ಲ ಅಡ್ಡ ದಿಡ್ಡಿ ಹೊಡಿತಾವ್ರ ಗಾಡಿಗಳು. <laughs> ಇವತ್ತು ಮೈಸೂರು ಫುಲ್ ಎಕ್ಸ್ಪ್ಲೋರ್ ಮಾಡ್ದಂಗೆ ನಾವು. ಸರಿ ಆಯ್ತು ಕತೆ. ಇಲ್ಲೊಂಚೂರು ಗ್ಯಾಪ್ ಐತೆ, ಸೇರಿಸ್ಬಿಡೋಣ ಬನ್ನಿ, ನೋಡೋಣ ಎದುರು ಇದ್ರ ಕತೆ ಅಂತ. ಕಷ್ಟ ಐತೆ ಇವತ್ತು ನಾವು ಹೋಗೋದು. ನೋಡೋಣ ಮುಂದೆ ಹೆಂಗೈತೋ ಪರಿಸ್ಥಿತಿ.
ಪರ್ಪಂಚ ಅಂದ್ರೆ ನೀನೆ ನಂಗ ಆಣೆ.
ಸ್ನೇಹಿತರೆ, ಫೈನಲ್ಲಿ ಮೈಸೂರು ರೀಚ್ ಆಗಿಬಿಟ್ಟೆ. ಈಗೆಲ್ಲಪ್ಪ ಇದೀನಿ ಅಟ್ ಪ್ರೆಸೆಂಟ್ ಅಂತಂದರೆ ಚಾಮುಂಡಿ ಹಿಲ್ಸ್ ಪಾರ್ಕಿಂಗಲ್ಲಿ ನೋಡ್ಬೋದು. ಭಯಂಕರ ಗಾಡಿಗಳವೆ. ಮೇಲೆ ಗಾಡಿ ಎಷ್ಟು ರಶ್ ಐತೋ ದೇವರಣೆ ಗೊತ್ತಿಲ್ಲ. ಇಲ್ಲಿ ನೋಡ್ರಿ ಗಾಡಿಗಳು. ಇದು ಬೇಸ್ಮೆಂಟ್ ಟೂ ಅಲ್ಲಿ ಇರೋದು ನಾನು ಆ್ಯಕ್ಚುಲಿ. ಬೇಸ್ಮೆಂಟ್ ಒನ್ ಮೇಲೆಗಡೆ ಐತೆ, ಅದು ಫುಲ್ ಜಾಮ್ ಆಗಿ ಅದು ಫುಲ್ ಎಲ್ಲ ಪಾರ್ಕಿಂಗ್ ಫುಲ್ ಆಗಿರೋದ್ರಿಂದ ಕೆಳಗಡೆ ಇಲ್ಲಿ ಕೊಟ್ಟಿರೋದು ನಮಗೆ. ಯಪ್ಪ ಸಾಕು ಸಾಕಾಗೋಯ್ತು ಪಾರ್ಕಿಂಗ್. ಕೆಳಗಡೆ ಚಾಮುಂಡಿ ಹಿಲ್ಸಿಂದ ಇಲ್ಲಿಗೆ ಬೇಗನೆ ಬಂದ್ಬಿಟ್ಟೆ. ಬಟ್ ಈ ಪಾರ್ಕಿಂಗ್ ಇದಕ್ಕೆ ಸುಮಾರು ಹತ್ತತ್ರ ಒಂದು ಅರ್ಧ ಗಂಟೆ ಮೇಲೆ ತಗೊಂಡೈತೆ ಪಾರ್ಕಿಂಗ್ ಗಾಡಿ ಹಾಕೋಕ್ಕೆ. ಅಷ್ಟು ಭಯಂಕರ ಜನ ಬಂದವ್ರೆ. ಇವತ್ತು ಗುಡ್ ಫ್ರೈಡೇ ಬೇರೆ, ನಮ್ಮ ದುರದೃಷ್ಟಕ್ಕೆ ಈ ಸಿಕ್ಕಾಪಟ್ಟೆ ಜನ ಅವರೇ, ಮೇಲೆ ಜನ ಅವರೇ ಗೊತ್ತಿಲ್ಲ. ಹೋಗೋಣ, ಇವಾಗ ಕಸ್ಟಮರ್ ಬಿಟ್ಟಿದ್ದೀನಿ. ಅವ್ರು ಬಂದಿರೋ ಟೋಟಲ್ ಐದು ಜನ, ಇಬ್ಬರು ಜೆಂಟ್ಸು, ಇನ್ನು ಮೂರು ಜನ ಲೇಡೀಸು, ಫ್ಯಾಮಿಲಿ ಬಂದಿರೋದು. ಸೀದಾ ಅವ್ರು ಮೇಲೆ ಹೋಗಿ ದರ್ಶನ ಗಿರ್ಶನ ಎಲ್ಲ ಮಾಡ್ಕೊಂಡು ಬರ್ತಾರೆ. ನಾನು ಒಂದು ಫೋಟೋ ಗೀಟೋ ಇಟ್ಕೊಂಡು ಜನ ಎಷ್ಟವ್ರು ಏನು ಕತೆ ಅಂತ ತೋರಿಸ್ತೀನಿ ನಿಮಗೆ ಆಮೇಲೆ ಹೋಗ್ತಾ.
ನಮ್ಮ ಬಲರಾಮ ಒಂದು ಫುಲ್ ಟ್ಯಾಂಕ್ ಕರೆಕ್ಟಾಗಿ ಇನ್ನೊಂದು ಎರಡು ಪಾಯಿಂಟ್ ಐತೆ ಸಿ ಎನ್ ಜಿ. ಫುಲ್ ಟ್ಯಾಂಕ್ಗೆ ಕರೆಕ್ಟಾಗಿ ಬೆಂಗಳೂರಲ್ಲಿ ಹಾಕ್ಸಿದ್ದು, ಸೀದಾ ಇಲ್ಲಿವರೆಗೂ ಬಂದ, ಅಂದರೆ ಸಾರಿ ಮನೇಲಿ ಹಾಕ್ಸಿದ್ದು, ಮನೆ ಹತ್ರ ಸೀದಾ ಇಲ್ಲಿವರೆಗೂ ಬಂದೈತೆ ನಮ್ಮ ಬಲರಾಮ್ನ. ಇವಾಗಲ್ಲೇ ಎಲ್ಲ ನಾವು ಮೈಸೂರಲ್ಲಿ ಫಿಲ್ ಮಾಡಿಸ್ಕೊಂಡು ಮೈಸೂರು ರೌಂಡ್ ಹೊಡಿಬೇಕು. ರೌಂಡ್ ಹೊಡ್ಕೊಂಡು ಸಾಯಂಕಾಲ ಒಂದು ಎಂಟು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ರಿಟರ್ನ್ ಇಲ್ಲಿಂದ ಬಿಡೋದು. ಅದು ಪ್ಲ್ಯಾನ್ ಇರೋದು. ಊಟ ಗೀಟ ಎಲ್ಲ ಮುಗಿಸ್ಕೊಂಡು ನೋಡೋಣ ಏನು ಮಾಡ್ತಾರೆ ಕಸ್ಟಮರು, ಏನು ಕತೆ ಅವ್ರದ್ದು ಅಂತ. ಫಸ್ಟ್ ಡೈರೆಕ್ಟಾಗಿ ಮೇಲೆ ಹೋಗಿ ಒಂದು ನಮಸ್ಕಾರ ಹಾಕೊಂಬರೋಣ ಬನ್ನಿ. ಚಾಮುಂಡೇಶ್ವರಿ ಆಶೀರ್ವಾದ ನನಗೂ ನಿಮಗೂ ಎಲ್ಲರಿಗೂ ನಾವು ಹಾಗೆ ಇರಲಿ. ಹೋಗಿ ಒಂದು ಆಶೀರ್ವಾದ ತೆಗೆಸ್ಕೊಂಡು ಬರೋಣ. ಸ್ನೇಹಿತರೆ, ಇದೇನು ನೋಡ್ತಾ ಇದ್ದೀರಲ್ಲ, ಇದು ಜನ ಅಲ್ಲ, ಜನ ಜಾತ್ರೆ ಇದು. ಸಿಕ್ಕಾಪಟ್ಟೆ ಜನ ಗುರು, ನನ್ನ ಎಕ್ಸ್ಪೆಕ್ಟೇಷನ್ ಮೀರಿಸ್ತಾವ್ರಿ ಇಲ್ಲಿ. ಅಯ್ಯೋ ದೇವ್ರೆ, ಗಾಬರಿ ಆಗ್ಬಿಟ್ಟು ಒಂದು ನಿಮಿಷ ಇದನ್ನ ನೋಡ್ಬಿಟ್ಟು. ಅಯ್ಯಪ್ಪ ಸ್ವಾಮಿ, ಸಿಕ್ಕಾಪಟ್ಟೆ ಜನ. ನಮ್ಮ ಕಸ್ಟಮರ್ ಇವತ್ತು ಬಂದಂಗೆ. ಇದು ನೋಡ್ರಪ್ಪ, ಫ್ರೀ ದರ್ಶನ ಅಲ್ಲ ಇದು, ಇದು ಇನ್ನೂರು ರೂಪಾಯಿ ನೂರು ರೂಪಾಯಿ ದರ್ಶನ ಅಂತೆ. ಇದೇ ಈ ಮಟ್ಟಕ್ಕೆ ಜಾಮ್ ಆಗೈತೆ ಸ್ವಾಮಿ. ಮೇಲೆಯಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ತಾಯಿದು ಕೆಳಗಡೆ ಬರ್ತಾ ಇದ್ದೆ. ಬರ್ಬೇಕಾದ್ರೆ ಏನೋ ಒಂಥರ ಸಿಕ್ಕಾಪಟ್ಟೆ ಅಟ್ರಾಕ್ಟಿವ್ ಕಾಣಿಸ್ಬಿಡ್ತು. ಸೊ ಒಂದು ತಗೊಬೇಕು ತಗೊಬೇಕು ಅನ್ನಿಸ್ತಾನೆ ಇತ್ತು. ನೋಡಿದೆ ಸಖತ್ ಇಷ್ಟ ಆಗೋಯ್ತು. ಅದು ಏನಪ್ಪ ಅಂತಂದರೆ ತೋರಿಸ್ತೀನಿ, ಅದು ಇಷ್ಟ ಆಗಿರೋ ದಯವಿಟ್ಟು ಕೆಳಗಡೆ ಕಮೆಂಟ್ ಹಾಕ್ರಿ. ಹಂಗೆ ಅದು ಏನು ಅಂತ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಹನುಮಾನ್ ಆಂಜನೇಯ ಬಾಯ್ಸ್, ಜೈ ಶ್ರೀರಾಮ್. ಇದು ಯಾಕೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಗಾಡಿ ಇಡ್ಬೇಕು ಅನ್ಕೊಂಡಿದ್ದೆ, ಇಲ್ಲೇನೋ ಒಂದು ಖಾಲಿ ಖಾಲಿ ಹೊಡಿತೈತಲ್ಲ, ಇಲ್ಲೇನೋ ಒಂದು ದೇವ್ರದ್ದು ಯಾವ್ದೋ ಒಂದು ಸಖತ್ತಾಗಿರೋದು ಇಡೋಣ ಅನ್ಕೊಂಡಿದ್ದೆ. ಬಟ್ ಮೈಸೂರಲ್ಲಿ ನನಗೆ ನೋಡಿ ಆಂಜನೇಯ ಕೈ ಬೀಸಿ ಕರೆದೈತೆ, ಬಾಪ್ಪ ನಾನು ತಗೊಂಡು ಗಾಡೀಲಿ ಇಟ್ಕೋ ಅಂತ. ಸಿಕ್ಕಾಪಟ್ಟೆ ಖುಷಿ ಆಯಿತು ಈ ಆಂಜನೇಯ ನೋಡಿಕೊಂಡು. ಪಟ್ಟಂತ ಎತ್ಕೊಂಡ್ಬಿಟ್ಟೆ. ಮುನ್ನೂರೈವತ್ತು ರೂಪಾಯಿ ಹೇಳಿದ್ರು. ಇಲ್ಲಿ ನಾವು ಅಣ್ಣ ಏನಣ್ಣ ಡ್ರೈವರ್ಗೆ ಹಿಂಗೆ ಹೇಳ್ತಾರೆ ಅಂದಿದ ತಕ್ಷಣ, ಅಯ್ಯೋ ಡ್ರೈವರ್ ಅಣ್ಣಪ್ಪ ಸರಿ ಆಯಿತು ತಗೊಳಪ್ಪ ಇನ್ನೂರು ರೂಪಾಯಿಗೆ ಅಂತ ಇನ್ನೂರು ರೂಪಾಯಿ ಕೊಟ್ಟರು. ನೂರು ರೂಪಾಯಿ ಡಿಫ್ರೆನ್ಸ್ ಅಲ್ಲಿಗೆ, ಸಾರಿ ನೂರೈವತ್ತು ರೂಪಾಯಿ ಡಿಫ್ರೆನ್ಸ್ ಅಲ್ಲಿಗೆ ಅಲ್ಲಿಗೆ. ಸರಿ ಅಂತ ಎತ್ತಾಕೊಂಬಂದು ಇಲ್ಲಿ ಫಿಟ್ ಮಾಡಿದ್ದೀನಿ ಕ್ಲೀನಾಗಿ ಫಿನಿಶಿಂಗ್ ಕೊಟ್ಟು. ಹೆಂಗೆ ಕಾಣಿಸ್ತಿದೆ ಅಂತ ದಯವಿಟ್ಟು ಒಂದು ಕಮೆಂಟ್ ಹಾಕ್ರಿ. ಹಂಗೆ ನೋಡ್ರಿ ನಮ್ಮ ಗಣೇಶ. ಇನ್ನೇನು ಒಂದು ಇಪ್ಪತ್ತೊಂಬತ್ತನೇ ತಾರೀಕು ಬಂತು ಅಂದರೆ ನನ್ನ ಗಾಡಿ ಬಂದು ಒಂದು ವರ್ಷ ಆಯಿತು. ಗಾಡಿ ಒಂದು ಒಂದು ವರ್ಷ ಆದಮೇಲೆ ಹಾಕಿರೋದು ಇದು, ಒಂದು ವರ್ಷಕ್ಕೆ ಹಾಕಿದ್ದು, ಹೋದ ವರ್ಷ ಹಾಕಿರೋದು ಇದು ಗಣೇಶ. ನೋಡೋಣ, ಇದನ್ನೇ ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ಟು ಒಂದು ವರ್ಷ ಆದಮೇಲೆ ಸ್ವಲ್ಪ ಇದಕ್ಕೂ ಅಭಿಷೇಕ ಎಲ್ಲ ಮಾಡಿಸ್ಬೇಕು. ಅಭಿಷೇಕ ಅಂದರೆ ಸುಮ್ಮನೆ ನೀರು ಅಭಿಷೇಕ, ತಲೆ ಕೆಡಿಸ್ಕೊಂಬಿಡ್ರಿ. ಹಾಲು ಅಭಿಷೇಕ ಎಲ್ಲ ಮಾಡೋಕ್ಕಾಗಲ್ಲ, ಕಾರಲ್ಲಿ ಫುಲ್ ಗಬ್ಬೆದೋಗ್ಬಿಡುತ್ತೆ. ಸರಿ ಬರಲಿ ಕಸ್ಟಮರು ಪಕ್ಕ, ಅವ್ರು ಬರೋಕೆ ಒಂದು ನಾಲ್ಕೈದು ಅವರ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇಲ್ಲೇ ಆರಾಮಾಗಿ ಮಲ್ಕೊಳೋಣ. ಬೆಳಗ್ಗೆ ಬೇರೆ ಎದ್ದಿದ್ದು ಸ್ವಲ್ಪ ಅರ್ಲಿ ಮಾರ್ನಿಂಗ್ ಎದ್ಬಿಟ್ಟೆ ಮೂರು ಗಂಟೆಗೆಲ್ಲ, ಇದ್ದೇ ಇಲ್ಲ ಒಂಚೂರು ಮಲ್ಕೊಂಡು ಎದ್ದೋಳ ನಾವು ನ್ಯಾಪ್ ಗೀಪ್ ಹಾಕ್ಕೊಂಡು ಆಮೇಲೆ ನೆಕ್ಸ್ಟು ಡೈರೆಕ್ಟ್ ಇರೋದೇ ಪ್ಯಾಲೇಸು. ಪ್ಯಾಲೇಸಿಗೆ ಬಿಟ್ಬಿಟ್ಟು ಅವರೆಲ್ಲ ತಿರ್ಕೊಂಬರ್ತಾರೆ. ಹೋದ್ಮೇಲೆ ಅಲ್ಲಿಂದ ಊಟ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬೇರೆ ದಿನ ನೋಡೋಣ ಏನು ಕತೆ ಅಂತ. ಲಾಸ್ಟಲ್ಲಿ ಕೆ ಆರ್ ಎಸ್ ಪ್ಲ್ಯಾನ್ ಇರೋದು, ಏನು ಮಾಡ್ತಾರೆ ನೋಡ್ಬೇಕು, ವೆಯ್ಟ್ ಮಾಡೋಣ. ಸಿಗ್ತೀನಿ ಆಮೇಲೆ ನಿಮಗೆ ಒಂದು ನಿದ್ದೆ ಗಿದ್ದೆ ಮಾಡಿದಾದ್ಮೇಲೆ.
ಚಾಮುಂಡಿ ಹಿಲ್ಸ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಊಟಕ್ಕೆ ಸೈಡ್ಗೆ ಹಾಕಿದ್ದೀನಪ್ಪ, ಹೋಟೆಲ್ ಕಸ್ತೂರಿ ನಿವಾಸ್ ಅಂತ. ಹಂಗೆ ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಅವ್ರದ್ದು ಗಾಡಿ ಇದು, ಅಣ್ಣವರು. ಒಂದು ತೋರಿಸ್ತೀನಿ ರೀ ಅಣ್ಣವ್ರಿಗೆ ಒಂದು ಹಾಯ್ ಹೇಳ್ಸೋಣ, ಒಂದು ಹಾಯ್ ಅಣ್ಣ ವಿಡಿಯೋಗೆ ಬರೋಣ ಬನ್ನಿ. ಕಸ್ಟಮರ್ ಬಂದವ್ರೆ, ಪಿಕ್ ಮಾಡ್ಕೊಂಡು ಸೀದಾ ಹೋಗೋಣ. ಸ್ನೇಹಿತರೆ, ಅಲ್ಲಿಂದ ಸೀದಾ ನೆಕ್ಸ್ಟ್ ನಾವು ಬಂದಿದ್ದೆ ಮೈಸೂರು ಪ್ಯಾಲೇಸ್ಗೆ. ಯಪ್ಪ ಬಿಸಿಲಿಗೆ ಆಯ್ತಾ ಇಲ್ಲ ದೇವ್ರೇ, ನೀವೇ ನೋಡ್ಬೋದು. ಎ ಸಿ ಹಾಕೊಂಡು ಕೂತಿದ್ದೀನಿ, ಸಿಕ್ಕಾಪಟ್ಟೆ ಬಿಸಿಲು, ಧಗೆ ಹೊಡಿತೈತೆ ಮೈಸೂರಲ್ಲಿ ಕೂಡ. ಆಯ್ತಾ ಇಲ್ಲ ಬಿಸಿಲಿಗೆ ತಡ್ಕೊಳಕ್ಕೆ. ಎ ಸಿ ಹಾಕೊಂಡು ಕೂತ್ಕೊಂಡು ಅಂಥ ಪರಿಸ್ಥಿತಿ. ಸಿಕ್ಕಾಪಟ್ಟೆ ಕ್ರೌಡ್ ಐತೆ ಇವತ್ತು ಬೇರೆ. ಹೇಳ್ದಂಗೆ ಅಲ್ಲೂ ಚಾಮುಂಡಿ ಹಿಲ್ಸ್ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ಕಸ್ಟಮರ್ ಸ್ವಲ್ಪ ಬೇಜಾರಾದರು. ಇಲ್ಲೂ ಅದೇ ಥರನೇ ಸಿಕ್ಕಾಪಟ್ಟೆ ಅಂದರೆ ಕ್ರೌಡ್ ಐತೆ. ತೋರಿಸ್ತೀನಿ ಆಚೆ ಇಳಿದ್ಬಿಟ್ಟು. ಸ್ವಲ್ಪ ಎ ಸಿ ಹಾಕಿದೆ ಅಂತ ಇಲ್ಲೇ ಕೂತ್ಕೊಂಡು ಹಿಂಗೆ ಶೂಟ್ ಮಾಡ್ತಾಯಿದ್ದೀನಿ. ಇವಾಗ ಬಿಟ್ಟಿದ್ದೀನಿ, ಒಂದು ಇದೊಂದು ಎರಡು ಅವರ್ ಆಗುತ್ತೆ ಗ್ಯಾರಂಟಿ ಹೋಗಿ ಮುಗಿಸ್ಕೊಂಬರೋಷ್ಟೊತ್ತಿಗೆ. ನೆಕ್ಸ್ಟು ಇದು ಚರ್ಚ್ ಅಂತವ್ರೆ, ನೋಡ್ಬೇಕು ಏನು ಮಾಡ್ತಾರೋ. ಚರ್ಚ್ ಮುಗಿಸ್ಕೊಂಡು ಸೀದಾ ಕೆ ಆರ್ ಎಸ್ ಡ್ಯಾಮ್ ಕರ್ಕೊಂಡು ಹೋಗ್ಬಿಡ್ತೀನಿ, ಟೈಮ್ ಆಗಿಬಿಡುತ್ತೆ. ಅದೆಲ್ಲ ನೋಡಿಸ್ಕೊಂಡು ಅಲ್ಲಿಂದ ಸೀದಾ ರಿಟರ್ನ್ನೇ, ಊಟ ಗೀಟ ಎಲ್ಲ ಮುಗಿಸ್ಕೊಂಡು. ಇಲ್ಲ ಊಟನೂ ಮನೆಗೆ ಬಂದು ಮಾಡ್ತಾರೆ ಅನ್ನೋ ಐಡಿಯಾ ಇಲ್ಲ, ನೋಡಬೇಕು. ಒಂದು ನಿಮಿಷ ಆಚೆ ಎಳೆದ್ಬಿಟ್ಟು ತೋರಿಸ್ತೀನಿ ನೋಡ್ರಿ ಎಷ್ಟು ಗಾಡಿಗಳು ಇವತ್ತು ಪಾರ್ಕಿಂಗಲ್ಲಿ ಮೈಸೂರಲ್ಲಿ ಅಂತ. ತೋರಿಸಿ ನೀವೇ ಶಾಕ್ ಆಗಿಬಿಡ್ತೀರ, ಸಿಕ್ಕಾಪಟ್ಟೆ ಕ್ರೌಡ್ ಐತೆ. ಇಲ್ಲಿ ಆಚೆ ಹೋಗೋಣ, ಒಂದು ಸ್ವಲ್ಪ ಕೂಲ್ ಆಗಲಿ ಗಾಡಿ. ಯಪ್ಪ ಇಲ್ಲಿ ನೋಡ್ರಿ, ಶೋ ದೇವ್ರೆ, ಎಲ್ಲಿಂದ ಯಾವ ಕಡೆ ಬಾರ್ಡ್ರ್ ನೋಡಿದ್ರು ಗಾಡಿಗಳೇ. ನನ್ನ ಗಾಡಿ ಯಾವ್ದೋ ಮರದ ಕೆಳಗಡೆ ಹಾಕೊಂಡಿದ್ದೀನಿ, ಆದರೂ ಬಿಸಿಲು ಹೊಡಿತೈತೆ ಗುರು. ಇವರು ಎ ಸಿ ಹಾಕೊಂಡು ಕೂತವ್ರೆ ಪಾಪ, ಇರಿಟಿಗ ಅವರು, ಇಟಿಯೋಸ್ ಅವರು ಸಾರಿ. ಕೇರಳ ಗಾಡಿಗಳೇ ಜಾಸ್ತಿ, ಎಲ್ಲ ಹಾಲಿಡೇಸ್ ಎಲ್ಲ ನೋಡ್ರಿ ಕಂಟಿನ್ಯೂಸ್ ಆಗಿ. ಇದು ಕೇರಳ, ಇದು ಕೇರಳ, ಇದು ಕೇರಳ ಗಾಡಿ, ಇದೊಂದು ಯಾವುದೋ ಇದು ಬೆಂಗಳೂರು ಗಾಡಿ ನಿಂತೈತೆ. ಟಿ ಟಿಗಳು ಆಲ್ಮೋಸ್ಟ್ ಅಲ್ಲಿ ಬಂದಿರಲ್ಲ, ಕೇರಳ ಗಾಡಿಗಳೇ ಬಂದವೆ. ಅಯ್ಯಪ್ಪ ದೇವ್ರೆ. ಸ್ನೇಹಿತರ, ಮೈಸೂರು ಪ್ಯಾಲೇಸು ಒಂದು ಎರಡು ಅವರ್ ಎಲ್ಲ ನೋಡ್ಕೊಂಡು ಮುಗಿಸ್ಕೊಂಡು ಬಂದರು. ಒಂದು ಎರಡು ಅವರ್ ಆಯಿತು ನೋಡ್ಕೊಂಬರೋಷ್ಟೊತ್ತಿಗೆ. ಇವಾಗ ಎಲ್ಲ ಬಂದಿದ್ದೀನಿ ಅಂತಂದ್ರೆ ಚರ್ಚಿಗೆ ಕರ್ಕೊಂಬಂದಿದ್ದೀನಿ, the famous church ಮೈಸೂರಲ್ಲಿ. ನೀವು ನೋಡ್ಬೋದು. ನಮ್ಮ ಬಲರಾಮನ್ ಎಲ್ಲಪ್ಪ ಹಾಕಿ ಅಂದರೆ ಇಲ್ಲೇ ಹಾಕಿದ್ದೀನಿ ಗಾಡಿ. ಅವ ಮೈಸೂರು ಪೊಲೀಸವ್ರು ತುಂಬ ಹೆಲ್ಪ್ಫುಲ್ ಗುರು. ಅಲ್ಲಿ ಅವರಲ್ಲ, ಅವರು ಪಾರ್ಕ್ ಮಾಡಬೇಡ ಮಗ, ನೋ ಪಾರ್ಕಿಂಗು ಅಂತಂದರು. ಸರ್ ಒಂದು ಐದೈದು ನಿಮಿಷ ಅಂತಂದೆ, ಗಾಡಿ ಹಾಕ್ಕೊಳಪ್ಪ ಅಂತಂದರು. ಕಸ್ಟಮರ್ ಬರೋರ್ಗು ಕಾಯಬೇಕು. ಬಂದಿದ ತಕ್ಷಣ ಪಿಕ್ ಮಾಡಿಕೊಂಡು ಸೀದಾ ನೆಕ್ಸ್ಟು ಕೆ ಆರ್ ಎಸ್ ಕಡೆಗೆ ನಮ್ಮ ಪಯಣ. ಕೆ ಆರ್ ಎಸ್ ಬಿಸಿಲಂತೂ ಭಯಂಕರ ಐತೆ ಗುರು ಯಪ್ಪ. ಸ್ನೇಹಿತರೆ, ಇಲ್ಲೇ ಕೆ ಆರ್ ಎಸ್ಗೆ ಅಂದಿವೆ ಹೋಗ್ಬೇಕಾದ್ರೆ ಒಂದು ಬ್ಯೂಟಿಫುಲ್ ಪ್ಲೇಸ್ ಕಾಣಿಸ್ತು, ಅಲ್ಲಿ ನಿಲ್ಸಿದ್ದೀನಿ ನೋಡ್ರಿ ಹೆಂಗೈತೆ ಪ್ಲೇಸು. ಸುತ್ತ ಅಕ್ಕಿ ಎಲ್ಲ ಭತ್ತ ಬೆಳೆದವ್ರೆ. ಅಲ್ಲಿ ಹುಡುಗರು ಗಾಡಿ ಹಾಕೊಂಡು ಈಜಾಡ್ತಾವ್ರೆ. ಅದೇ ಥರ ಸ್ಪಾಟ್ ಇಲ್ಲೊಂದು ಐತೆ, ತೋರಿಸ್ತೀನಿ ನೋಡ್ರಿ. ನೋಡ್ರಿ ಕಾಲುವೆ, ಡ್ಯಾಮ್ದು ನೀರು ಹರಿತಾ ಇರೋದು ನೋಡ್ರಿ. ನಮ್ಮ ಕಸ್ಟಮರ್ ಜಾಲಿ ಮಾಡ್ತಾವ್ರೆ.
ಪ್ಲೇಸ್ ಮಾತ್ರ ಕ್ರೇಜಿ ಐತೆ ಗುರು. ಇದು ಜೀವನ ಅಂದ್ರೆ. ಇವ್ರು ನೋಡ್ರಿ ಇವ್ರು ಹೆಂಗ್ ಮಾಡ್ತಾವ್ರೆ ಜೀವನ, ಅದು ಜೀವನ ಅಂದ್ರೆ ಪಕ್ಕಾದಾಗೈತೆ. ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ನಾನೇ ಹೇಳ್ಬಿಟ್ಟು ಸೈಡ್ಗೆ ಹಾಕಿದೆ ಕಸ್ಟಮರ್ಗೆ, ಸರ್ ನೀವು ಬನ್ನಿ ಸರ್ ನಾನೇ ಸೈಡ್ಗೆ ಹಾಕ್ತೀನಿ, ತಲೆಗೆಡ್ಸ್ಕೊಂಬೇಡ್ರಿ ಟೈಮ್ ಆಗುತ್ತೆ ಅಂತಂದ್ರು. ಬನ್ನಿ ಸರ್ ನೋಡಿ ಸರ್ ಇಂಥವೆಲ್ಲ ಅಂತ ಸೈಡ್ಗೆ ಹಾಕಿದಿರಿ. ಕೆ ಆರ್ ಎಸ್ಗೆ ಬರ್ಬೇಕಾದ್ರೆ ನೋಡಿ ಇದು. ಸ್ನೇಹಿತರೆ, ಚರ್ಚ್ ಎಲ್ಲ ಮುಗಿಸ್ಕೊಂಡು ಈಗೆಲ್ಲಪ್ಪ ಇದೆ ಅಂದರೆ ಕೆ ಆರ್ ಎಸ್ ಡ್ಯಾಮು. ಯಾವ ರೇಂಜ್ ಗಾಡಿಗಳವೆ ಅಂತಂದರೆ ನಮ್ಮ ಅದೇನಂತಾರಲ್ಲ ಸಮುದ್ರ, ಇಲ್ಲಪ್ಪ ಹಿಂದೆಗಡೆನೇ ಐತೆ ಡ್ಯಾಮು, ತೋರಿಸ್ತೀನಿ ಎಷ್ಟು ಗಾಡಿಗಳವೆ ಅಂದರೆ ನೀವೇ ನೋಡ್ಕೊಂಬಿಡ್ರಿ. ಬೆಳ್ಳಿ ಎಲ್ಲಿವರೆಗೂ ಹೋಗುತ್ತೋ ಅಲ್ಲಿವರೆಗೂ ಗಾಡಿಗಳೈತೆ. ಇದು ಸುಮ್ಮನೆ ಇದು ಶಾಂಪಲ್ಲು, ಒಂಚೂರು ಮುಂದೆ ಹೋಗಿ ತೋರಿಸ್ತೀನಿ ರೀ. ಇದು ಮೇನ್ ರೋಡಾ, ಅಲ್ಲಿರೋದು ಡ್ಯಾಮು, ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗಾಡಿಗಳವೆ ಅಂತ. ಪಾರ್ಕಿಂಗ್ ಫುಲ್ ಆಗಿ ಮೇನ್ ರೋಡಲ್ಲಿ ಗಾಡಿ ಹಾಕೊಂಡವ್ರೆ. ಇಲ್ಲ ನೋಡ್ರಿ, ಕರೆಕ್ಟಾಗಿ ಏಳುವರೆ ಮುಗೀತದೆ. ಅವರೆಲ್ಲ ಆಚೆ ಬರೋಷ್ಟೊತ್ತಿಗೆ ಎಂಟು ಗಂಟೆ, ಒಂದು ಏಳುವರೆ ಎಂಟು ಗಂಟೆ ಮುಗೀತದೆ. ಅವರೆಲ್ಲ ಆಚೆ ಬರೋಷ್ಟೊತ್ತಿಗೆ ಒಂದೇ ಸರಿ ಜಾಮ್ ಆಯ್ತದ ನೋಡ್ರಿ. ಅದು ಕಿಸಾನ್ ಜಾಮ್ ಅಂತಾರೆ ಅದನ್ನ. ಹಂಗೆ ಇಲ್ಲಿ ನಾವು ಒಬ್ರು ಬ್ರೋ ಸಿಕ್ಕವ್ರೆ, ನಮ್ಮ ಸಬ್ಸ್ಕ್ರೈಬರು, ನಮ್ಮ ಹಳೆ ಕಂಪ್ನಿಯಲ್ಲಿ ಅವ್ರು ಡ್ಯೂಟಿ ಮಾಡ್ತಾ ಇದ್ರಂತೆ. ಗುಡ್ಸಿ ಹಿಡ್ದು ಮಾತಾಡ್ಸವ್ರೆ, ಬಟ್ ವಿಡಿಯೋಲಿ ತೋರಿಸ್ಬೇಡ ಅಂತವ್ರೆ. ನೋಡ್ರಿ ಇವ್ರೆ ಅಯ್ಯೋ ಕೆ ಆರ್ ಎಸ್ ಡ್ಯಾಮ್ ಹತ್ರ ಸಿಕ್ಕಿದ್ರು, ಮಾತಾಡ್ಕೊಂಡು ಇಬ್ರು ಜಾಲಿ ಮಾಡ್ತಾ ಇದೀರಿ. ಹಿಂದೆಗಡೆ ಬ್ರಿಡ್ಜ್ ಐತೆ, ಕೆ ಆರ್ ಎಸ್ ಬ್ರಿಡ್ಜು ನೋಡ್ರಿ, ಕ್ರೇಜಿ ಐತೆ ಲೈಟಿಂಗು. ಇದು ಮುಗಿಸ್ಕೊಂಡು ಸೀದಾ ಬೆಂಗಳೂರು ಪಯಣ ಹೋಗೋ ಪ್ಲ್ಯಾನ್ ಇತ್ತು. ಪಯಣನೂ ಇಲ್ಲ ಯಾವುದೂ ಇಲ್ಲ, ಶಿಸ್ತಾಗಿ ಪಯಣ ನಮ್ಮ ಬೆಂಗಳೂರು ಕಡೆ ಹೊರಟ್ರೆ ಸಾಕು, ಸಾಕು ಸಾಕಾಗೈತೆ. ಸಿಕ್ಕಾಪಟ್ಟೆ ಜಾಮು. ಇದು ಏನು ಗುಡ್ ಫ್ರೈಡೆ ಅಂತೆ. ಇವ್ರು ನಮ್ಮ ಬ್ರೋ ಇವಾಗ ಇಲ್ಲಿಂದ ನೆಕ್ಸ್ಟು ಮಡಿಕೇರಿ ಹೋಯ್ತವ್ರೆ, ಅಲ್ಲಿಂದ ನೆಕ್ಸ್ಟು ಊಟಿ, ಒಳ್ಳೆ ಡ್ಯೂಟಿ ಮಾಡ್ತವ್ರೆ ಅವ್ರು. ಪೂರ್ತಿ ಟೂರಿಸ್ಟ್ ಲೈನಲ್ಲಿ ಅವ್ರು ಹೋಗುತ್ತೆ, ನಾವೇ ಕಂಪ್ನಿ ಲೈನಲ್ಲಿ ಬಿದ್ದಿರೋದು. ಏನು ಮಾಡೋಕ್ಕಾಗಲ್ಲ. ಬರಲಿ ಕಸ್ಟಮರು, ಇನ್ನೇನು ಸ್ವಲ್ಪ ಹೊತ್ತು ಲೈಟ್ ಶೋ ಆನ್ ಆಗುತ್ತೆ ಇವಾಗ ಡಿ ಜೆ ಎಲ್ಲ. ಇಲ್ಲಿಂದ ಕಾಣಿಸುತ್ತಲ್ಲ ಗೊತ್ತಿಲ್ಲ, ನೋಡೋಣ. ಎಲ್ಲ ಮುಗಿಸ್ಕೊಂಡು ಸೀದಾ ಊಟ ಗೀಟ ಮಾಡ್ಕೊಂಡು ಬೆಂಗಳೂರು ಕಡೆ ಹೊಡ್ತಾ ಇರೋದೆ. ಸಿಗೋಣ ಅಂದಿವೆ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಯಾರೋ ಅಮ್ಮ ಇದು ಕದರ್ ಅಂದ್ರೆ ಸರಿಯಾಗಿ ಕಟ್ಟೋಂಗ್ರು ಫ್ಲಾಗು, ಕರ್ನಾಟಕ ಫ್ಲಾಗು, ಹಿಂದೆಗಡೆ ಹಿಂದೂ ಫ್ಲಾಗು ಸಖತ್ತಾಗಿ ಕಟ್ಟೋನೆ. ಮುಂದೆ ಬರ್ತಾರೆ ತೋರಿಸ್ತೀನಿ. ಅದು ಮುಂದೆಗಡೆ ಕಟ್ಕೊಂಡ್ಬಿಟ್ಟವನೆ, ತಮಿಳ್ನಾಡಿಗೆ ತಿಕ್ಕ ಹೊರ್ಸಕ್ಕೆ ಇಂಥವ್ರು ಸರಿ. ನೋಡ್ರಿ ಹೆಂಗ್ ಕಾಣಿಸ್ತೈತೆ ನೋಡ್ರಿ, ರಾಜ್ಯ ರೋಷ ಕಟ್ಕೊಂಡು ಓಡಾಡ್ತಾವನೆ ಮೈಸೂರಲ್ಲಿ.
ನಮ್ಮನ್ನ ಈ ರೇಂಜಿಗೆ ಜಾಮ್ ಆಗೈತೆ ಸತ್ಯ ಇವತ್ತು. ಸ್ನೇಹಿತರ, ಮಳೆ ನೋಡ್ರಿ ಯಾವ ರೇಂಜಿಗೆ ಬೀಳೈತೆ, ಸರಿಯಾದ ಮಳೆ. ಇವತ್ತು ನಾವು ಬೆಂಗಳೂರು ಸೇರ್ದಂಗೆ ಸಿಕ್ಕಾಪಟ್ಟೆ ಮಳೆ ಐತೆ, ಗಾಡಿಗಳು ಹಂಗೆ ಐತೆ. ನೋಡ್ರಿ ಯಾವ ರೇಂಜ್ ಜಾಮ್ ಆಗೈತೆ ಮುಂದೆಗಡೆ ಕಾಣಿಸ್ತಾ ಇರ್ಬೋದು ಅನ್ಸುತ್ತೆ. ಸಿಕ್ಕಾಪಟ್ಟೆ ಮಳೆ ಬೀಳ್ತೈತೆ. ನಮ್ಮ ಕಸ್ಟಮರ್ ಇನ್ನೂ ಬಂದಿಲ್ಲ, ಅವರು ಮಳೇಲಿ ನಿಲ್ತಾನೆ ಅಂತ ಬರ್ತಾರೆ, ಇನ್ನೂ ಹಿಂದೆ ಎಲ್ಲ ಇರಬೇಕು. ಆರಾಮಾಗಿ ಬರಲಿ, ಪಿಕ್ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಯಾಕಂದ್ರೆ ಮನೆ ಮಳೆಯಲ್ಲಂತೂ ಸಿಕ್ಕಾಪಟ್ಟೆ ಹಿಂಸೆ ಗಾಡಿ ಓಡಿಸೋದು. ನಾವು ಎಲ್ಲೋ ಬೋರ್ಡರ್ ಆಲ್ಮೋಸ್ಟ್ ಕರೆಕ್ಟಾಗಿ ಹೋಗ್ತೀರಿ, ಈ ವೈಟ್ ಬೋರ್ಡ್ ಹೊಡೆದೇ ಸಿಕ್ಕಾಪಟ್ಟೆ ಭಯ. ಯಾವ ಲೈನಲ್ಲಿ ಎಲ್ಲಿ ಹೋಗ್ಬೇಕು, ನೀರೆಲ್ಲಿ ಇರ್ತದೆ ಏನೂ ಗೊತ್ತಾಗಲ್ಲ. ಸುಮ್ಮನೆ ಚಚ್ಕೊಂಡೋಗಿ ಯಾರಿಗೋ ಒಬ್ರು ಇಪ್ಪಿ ಸಾಯಿಸ್ತಾರೆ, ಅದೊಂದೇ ಬೇಜಾರು. ಮಳೆಯಲ್ಲಿ ಯಾರೇ ಆಗಲಿ, ನಮ್ಮ ಡ್ರೈವರ್ಗಳಾಗಲಿ ವೈಟ್ ಬೋರ್ಡವರಾಗಲಿ ಆರಾಮಾಗಿ ಗಾಡಿ ಓಡಿಸ್ಕೊಂಡು ಹೋಗ್ರಿ, ಅದೊಂದೇ ನನ್ನ ಕಡೆಯಿಂದ ಮನವಿ. ಮಳೆ ಬಿದ್ದಾಗ ಆಗಲಿಲ್ವಾ ಸ್ವಲ್ಪ ಸೈಡ್ ಹಾಕ್ಬಿಟ್ಟು ಮಳೆ ನಿಂತಾಗ ಹೋಗ್ರಿ, ರಿಸ್ಕ್ ತಗೊಳಕ್ಕೆ ಹೋಗ್ಬೇಡ್ರಿ. ನಮಗೇನೋ ಅನುಭವ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಒಂದು ಅಂದಾಜ್ ಮೇಲೆ ಗಾಡಿ ಓಡಿಸ್ಕೊಂಡು ಮನೆಗೆ ಸೇಫಾಗಿ ಬಿಡ್ತೀನಿ ನಿಮ್ಮನ್ನೆಲ್ಲರೂ, ಅದೊಂದೇ ನಂಬಿಕೆ. ಬಟ್ ನೀವು ಅದನ್ನು ರಿಸ್ಕ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಯೋಚನೆ ಮಾಡ್ರಿ ಇನ್ನೊಂದ್ಸರಿ. ಮಳೆಯಲ್ಲಿ ಹುಷಾರಾಗಿ ಆರಾಮಾಗಿ ಸೇಫಾಗಿ ಹೋಗ್ರಿ ಮನೆ ಮನೆಯಲ್ಲಿಗೆ. ಬರಲಿ ನಮ್ಮ ಕಸ್ಟಮರು, ಬಂದ್ಮೇಲೆ ಅವ್ರನ್ನ ಪಿಕ್ ಮಾಡ್ಕೊಂಡು ಸೀದಾ ಹೋಗೋಣ ನಮ್ಮ ಪಯಣ ಬೆಂಗಳೂರು ಕಡೆ. ಅದೇ ಊಟ ಗೀಟ ಮಾಡ್ಕೊಂಡು ಬೆಂಗಳೂರಿಗೆ ಹೊರಡೋದು. ಸ್ನೇಹಿತರ, ಮಳೆಯಲ್ಲಿ ಕಂಟಿನ್ಯೂಸ್ ಆಗಿ ಗಾಡಿ ಓಡಿಸ್ಕೊಂಡು ಶಿಸ್ತಾಗಿ ಸೇಫಾಗಿ ಕಸ್ಟಮರ್ನ ಮನೆ ಹತ್ರ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿಬಿಟ್ಟು ವೀಡಿಯೋ ಶೂಟ್ ಮಾಡಲಿಲ್ಲ. ಆಲ್ಮೋಸ್ಟ್ ಬೆಂಗಳೂರು ಬರೋವರೆಗೂ ಮಳೆ ಕಂಟಿನ್ಯೂಸ್ ಆಗಿ ಬೀಳ್ತಾಯಿತ್ತು. ಏನು ಹತ್ತತ್ರ ಬರ್ತಾ ಇದ್ದಂಗೆ ಮಳೆ ಅವಾಗ ನಿಂತೋಯ್ತು. ಬೆಂಗಳೂರಲ್ಲೇ ಮಳೆ ಬೀಳಿಲ್ಲ. ಸೀದಾ ಡ್ರಾಪ್ ಮಾಡಿ ನನಗೂ ಟಯರ್ಡ್ ಆಗಿತ್ತು ಅಂತ ಸೀದಾ ಮನೆಗೆ ಹೋಗ್ಬಿಟ್ಟೆ, ವೀಡಿಯೋ ಶೂಟ್ ಮಾಡಲಿಲ್ಲ. ಬಿಲ್ ಎಷ್ಟಾಯ್ತಪ್ಪ ಟೋಟಲಾಗಿ ಅಂದರೆ, ಇದು ಪ್ಯಾಕೇಜ್ ಡ್ಯೂಟಿ ಹೋಗಿ ಇದು ಟೋಟಲಾಗಿ ಬಂದ್ಬಿಟ್ಟು ಏಳು ಸಾವಿರ ಮಾತಾಡ್ಕೊಂಡು ಹೋಗಿದ್ದು. ಎಲ್ಲ ನಂದೇ, ಪಾರ್ಕಿಂಗು ಟೋಲ್ ಎಲ್ಲ ಎ ಟು ಸೆಟ್ ಅಂದೆ. ಸಿ ಎನ್ ಜಿ ಬಂದು ಒಂದು ಒಂಬೈನೂರು ಸಾವಿರ ರೂಪಾಯಿ, ಸಾವಿರ ರೂಪಾಯಿ ಅನ್ಕೊಳ್ಳಿ, ಸಾವಿರ ರೂಪಾಯಿ ಸಿ ಎನ್ ಜಿ ಕುಡ್ದೈತೆ. ಇನ್ನು ಟೋಲ್ ಬಂದ್ಬಿಟ್ಟು ಐನೂರ ಮೂವತ್ತು ರೂಪಾಯಿ ಆಗೈತೆ ಟೋಲು ಎರಡು ಸೈಡೂ. ಅದಾದಮೇಲೆ ಪಾರ್ಕಿಂಗು ಮೂರೇ ಮೂರೇ ಕಡೆ ಕೊಟ್ಟಿದ್ದು. ಒಂದು ಮೈಸೂರು ಇದು ಚಾಮುಂಡಿ ಹಿಲ್ಸಲ್ಲಿ ಅದು ನಲ್ವತ್ತು ರೂಪಾಯಿನೋ, ಇನ್ನು ಮಿಕ್ಕಿದ್ದು ಮೈಸೂರು ಪ್ಯಾಲೇಸಲ್ಲಿ ಐವತ್ತು ರೂಪಾಯಿ, ಇನ್ನೊಂದು ಬಂದ್ಬಿಟ್ಟು ಕೆ ಆರ್ ಎಸ್ ಅಲ್ಲಿ. ಕೆ ಆರ್ ಎಸ್ ಅಲ್ಲಿ ಏನು ಪಾರ್ಕಿಂಗ್ ಕೇಳಿ ಹಾಂ ಕೇಳಿದ್ರು, ಅಲ್ಲೂ ಕೇಳಿದ್ರು ಕರೆಕ್ಟು, ಅಲ್ಲೂ ಕೇಳಿದ್ರು. ಟೋಟಲಾಗಿ ಒಂದು ನೂರಿಪ್ಪತ್ತು ರೂಪಾಯಿ ಪಾರ್ಕಿಂಗ್ ಹೋಯ್ತು. ಟೋಟಲಾಗಿ ಎಷ್ಟಾಯ್ತಪ್ಪ ಅಂದರೆ ಒಂದೂವರೆ ಸಾವಿರ ಖರ್ಚು ಅನ್ಕೊಳ್ಳಿ, ಒಂದು ಸಾವಿರದ ಆರುನೂರು ರೂಪಾಯಿ ಖರ್ಚು ಬಂತು. ಫುಲ್ ಸಾವಿರದ ಆರುನೂರು ಸಾವಿರದ ಏಳ್ನೂರು ರೂಪಾಯಿ ಖರ್ಚು ಬಂದೈತೆ. ಅದು ಬಿಟ್ಟರೆ ಮಿಕ್ಕಿದೆಲ್ಲ ನಮ್ಮದೇ. ಫುಲ್ ಜಾಮ್ ಅನ್ಕೊಳ್ಳಿ ಎಲ್ಲ ಕಡೆ, ಎಲ್ಲಿ ಹೋದ್ರೂ ನಾವು ಎಲ್ಲೂ ಪ್ಲೇಸಸ್ ನೋಡೋಕ್ಕಾಗಲಿಲ್ಲ, ಬೇರೆ ಮೂರೇ ಪ್ಲೇಸ್ ತೋರಿಸಿದ್ದು. ಕಸ್ಟಮರು ಪರವಾಗಿಲ್ಲ ಸರ್, ಏನು ಮಾಡೋಕ್ಕಾಗಲ್ಲ ಅಂತಂದರು. ಸರಿ ಅಂದ್ಬಿಟ್ಟು ಶಿಸ್ತಾ ಒಂದು ಡ್ರಾಪ್ ಮಾಡಿ ನಾನು ಮನೆಗೆ ಹೋಗ್ಬಿಟ್ಟೆ. ಅಷ್ಟೇ ವಿಡಿಯೋ. ನೆಕ್ಸ್ಟು ಎಲ್ಲ ನೋಡೋಣ, ಯಾವ್ದಾನ ಬೇರೆ ಕಂಪ್ನಿನ ಜಾಯ್ನ್ ಆದರೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕ್ತೀನಿ. ಸದ್ಯಕ್ಕೆ ಚೇಂಜ್ ಮಾಡೋ ಪ್ಲ್ಯಾನ್ ಐತೆ, ಯಾಕೋ ಕಂಪ್ನಿ ಸೆಟ್ ಆಗ್ತಾಯಿಲ್ಲ, ನೋಡೋಣ ಏನು ಕತೆ ಅದ್ರದ್ದು ಅಂತ. ಸಿಗೋಣ. ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಎಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ತಾ ಸಿಗೋಣ ಇನ್ನೊಂದು ವಿಡಿಯೋಲ್ಲಿ. ಅಲ್ಲಿರೋ ಟೆಕ್ಕೆ ಟಾಟಾ, ಬಾಯ್ ಬಾಯ್.